ಸ್ನೇಹಿತರೆ, ಇವತ್ತು ಹನ್ನೆರಡನೇ ದಿನ ಬಿಗ್ ಬಾಸ್ನಲ್ಲಿ ನಿಜವಾಗ್ಲೂ ಒಂದು ಒಂದು ಫೈನಲ್ ಎಂಡಿಂಗ್ ಆಗುತ್ತೆ ಅಂತ ಹೇಳ್ಬೋದು. ಏನಾಗುತ್ತೆ ಅನ್ನೋದು ಆ್ಯಕ್ಚುಲಿ ತುಂಬ ತುಂಬ ಕ್ಯೂರಿಯಾಸಿಟಿಯಿಂದ ಇದೆ. ಆ್ಯಕ್ಚುಲಿ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಆದರೆ ಇವತ್ತು ಎರಡು ಟಾಸ್ಕ್ಗಳು ನಡೆದೋ, ಲಾಸ್ಟ್ ಟಾಸ್ಕ್ ತುಂಬ ಚೆನ್ನಾಗಿತ್ತು, ಅದ್ರ ಬಗ್ಗೆ ತಿಳಿ ಹೇಳ್ತೀನಿ. ಆದರೆ ಫಸ್ಟು ಟಾಸ್ಕಲ್ಲಿ ನೀವು ನೋಡಿರ್ಬೋದು, ಆ್ಯಕ್ಚುಲಿ ಯಾವುದಾದ್ರು ಮೊದಲನೇ ಟಾಸ್ಕು, ಒಂದ್ರ ಮೇಲೆ ಒಂದು ಇದಿಟ್ಟು ಇಟ್ಟು ಮಣೆಗಳನ್ನು ಅವನ್ನ ಅದರ ಮೇಲೆ ಮೊಟ್ಟೆ ಇಟ್ಟು ಅದನ್ನು ತಗೊಂಡೋಗಿ ಒಂದು ಇದಕ್ಕೆ ಮೊಟ್ಟೆನ ಬೀಳಿಸ್ತಕ್ಕಂಥದ್ದು. ಎಸ್, ಅದು ಟಾಸ್ಕ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಇಲ್ಲಿ ನೋಡಿ, ಈ ಟಾಸ್ಕಲ್ಲಿ ಇದುವರೆಗೂ ಕಾಕ್ರೋಚ್ ಸುಧಿಯವರು ಅವರು ಅರಸ ಅಂದರೆ ಇನ್ನು ಐದು ಜನ ಇರ್ತಾರೆ, ಅವ್ರ ಜನ ಸೇರಿಟ್ರು ಆರು ಜನ ಅರಸು, ಅರಸರ ಕಡೆಗೆ ಸಪೋರ್ಟ್ ಇರ್ತಾನೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಟರ್ನ್ ಆಗ್ತಾನೆ. ಏನು ಒಂಟಿಗಳಿಂದ ಜಂಟಿಗಳ ಕಡೆಗೆ ಟರ್ನ್ ಆಗ್ತಾನೆ ಕಾಕ್ರೋಚ್ ಸುಧಿ. ಟರ್ನ್ ಆಗ್ಬಿಟ್ಟು ಆ್ಯಕ್ಚುಲಿ ಅದರಲ್ಲಿ ಜಂಟಿಗಳಿಗೆಲ್ಲ ಹಾಗೆ ಮಾಡ್ತಾನೆ. ಓಕೆನಾ, ಇವರು ಒಂಟಿಗಳ ಆ ರೀತಿ ಆಪಾದನೆ ಮಾಡ್ತಾರೆ, ಇರಲಿ. ಆನಂತರ ಏನಾಗುತ್ತೆ, ಇಲ್ಲಿ ಜಂಟಿಗಳೆಲ್ಲ ಸೇರಿ ಫೈನಲ್ ಆಟ ಆಡೋಕ್ಕೆ, ಫೈನಲ್ ಫೈನಲಿನ ಫೈನಲ್ ಆಟ ಆಡೋಕ್ಕೆ ಆ್ಯಕ್ಚುಲಿ ಇಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ. ಒಬ್ಬರು ಮಾಳು, ಇನ್ನೊಬ್ಬರು ಸ್ಪಂದನ. ಎಸ್, ಇವಾಗ ಏನಾಗುತ್ತೆ ಅಂದರೆ ಎರಡನೇ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂದರೆ ಈ ವಾರ ಒಬ್ಬರನ್ನು ಫಿನಾಲೆಗೆ ಸೆಲೆಕ್ಟ್ ಮಾಡಬೇಕು. ಏನು ಮೂರು ಜನ ಇರ್ತಾರೆ, ashwini gowda, ಮಾಳು, ಸ್ಪಂದನ, ಇವರಲ್ಲಿ ಹೀಗೆ ಒಂದು ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಎಸ್, ನೀವು ನೋಡಿರ್ಬೋದು, ಈ ಒಂದು ಟಾಸ್ಕಲ್ಲಿ ಮೇಲ್ಗಡೆಯಿಂದ ಒಬ್ಬರು ಬಾಲ್ ಬಿಡ್ತಕ್ಕಂಥದ್ದು, ಇನ್ನೊಬ್ಬರು ಈ ಕಡೆಯಿಂದ ಒಂದು ಬಾಲಲ್ಲಿ ಹೊಡೆದು ಆ ಇದಕ್ಕೆ ಕೆಳಗಡೆ ಮಣೆ ಇರುತ್ತಲ್ಲ ಅಲ್ಲಿಗೆ ಬೀಳೋಗಿ ಮಾಡಬೇಕು. ಆ್ಯಕ್ಚುಲಿ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಾಳು ಸ್ಪಂದನ ಒಂದು ಕಡೆ ಆಟ ಆಡ್ತಾಯಿದ್ರೆ, ಇನ್ನೊಂದು ಕಡೆಗೆ ashwini gowda. Ashwini ಗೌಡಗೆ ಒಬ್ಬರು ಸಪೋರ್ಟ್ ತಗೋಬೋದು ಅಂತ ಬಿಗ್ ಬಾಸ್ ಹೇಳ್ತಾರೆ, ಧನುಷ್ ಅವರನ್ನು ತೆಗೆದುಕೊಳ್ತಾರೆ. ಎಸ್, ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ನಾವೆಲ್ಲ ಅಂದ್ಕೊಂಡಿದ್ದು ಇದೆಲ್ಲ ಚೆನ್ನಾಗಿ ಆಟ ಆಡ್ತಕ್ಕಂಥದ್ದು ನಮ್ಮ ಮಾಳು, ಮಾಳು ಗೆದ್ದು ಬಿಡ್ತಾನೆ ಈ ಸಾರಿ ಅಂತ ನಾವು ಅಂದ್ಕೊಂಡ್ವಿ, ಫೈನಲ್ಗೆ ಹೋಗ್ತಾನೆ ಅಂತ ಅಂದ್ಕೊಂಡ್ವಿ. ಆದರೆ ವಿಚಿತ್ರ ಅಂತ ಅಂದರೆ ಇಲ್ಲಿ ashwini gowda ಮೂರು ಬಾಲೂ ಆ ಒಂದು ಮನೆಗೆ ಬೀಳಿಸಿ ashwini gowda ವಿನ್ ಆಗ್ತಾರೆ. ಎಸ್, ಈ ಸಾರಿ ಆ್ಯಕ್ಚುಲಿ ಈ ವಾರದಲ್ಲಿ ಫಿನಾಲೆಗೆ ಸ್ಟಾ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದು ashwini gowda ಅವರು. ಎಸ್, ಹೋದ ವಾರ ಯಾರಾಗಿದ್ದರು? ನಮ್ಮ ಕಾಕ್ರೋಚ್ ಸುಧಿ. ಈ ವಾರ ಯಾರು? ashwini gowda. ಎಸ್, ಇಲ್ಲಿ ಇದಾದ್ಮೇಲೆ ಆ್ಯಕ್ಚುಲಿ ನಮ್ಮ ಯಾರು Gilli NATA ಅವ್ರು ತುಂಬ ರೇಗಿಸ್ತಾನೆ, ಏನು ashwini gowda ಆ ಬಾಲು ಹಿಂಗೆ ಎಸ್ತು ಆ ಮನೆಗೆ ಸೇರಿಸೋದ್ರಲ್ಲಿ ಅದರೆಲ್ಲ ವಿನ್ ಆಗಿದ್ದು, ನಾನು ಸ್ಕೂಲಲ್ಲಿ ಇರಬೇಕಾದ್ರೇ ಮೂರು ಮೂರು ಸಾರಿ ಅದರಲ್ಲಿ ಗೆದ್ದಿದ್ದೀನಿ, ಒಂದ್ಸರಿ ತಟ್ಟೆ, ಒಂದ್ಸರಿ ಲೋಟ, ಈ ರೀತಿ ಪ್ರೈಸ್ ತಗೊಂಡಿದ್ದೀನಿ ಅಂತ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಇವತ್ತು ಆ್ಯಕ್ಚುಲಿ ಇವಾಗಲೂ ಕೂಡ ರೇಗಿಸೋದು ಬಿಟ್ಟಿಲ್ಲ ashwini gowda ಅವರನ್ನು. ಎಸ್, ಕೊನೆಗೂ ಹನ್ನೆರಡನೇ ದಿನಕ್ಕೆ ಮತ್ತೊಬ್ಬ ಫಿನಾಲಿಸ್ಟ್ ಆದರು. ಮೂರನೇ ವಾರ ಇನ್ನೊಂದು ಫಿನಾಲ್ ನಡೀತದಂತೆ, ಅದಕ್ಕೆ ಆ್ಯಕ್ಚುಲಿ ಸೆಲೆಕ್ಟ್ ಮಾಡ್ತಿದ್ದಾರೆ. ಎಸ್, ಇವತ್ತಿನ ಈ ಒಂದು ಎಪಿಸೋಡ್ ನಿಮಗೆ ಅನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.